ಪ್ರಶಾಂತ್, ನಾವು ಬರೀ ಅಂದರೆ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಕಂಟೆಂಟ್ ಕ್ರಿಯೇಟ್ ಮಾಡಿ ಲೈಕ್ಸ್ ಪಡೆದುಕೊಳ್ಳುವವರು, ವ್ಯೂಸ್ ಪಡೆದುಕೊಳ್ಳುವವರು, ಅದರಿಂದ ದುಡ್ಡು ಪಡೆದುಕೊಳ್ಳುವವ್ರ ಬಗ್ಗೆ ಮಾತಾಡ್ತಿದ್ದೀವಿ. ಆ ರೀತಿಯ ಕಂಟೆಂಟ್ಗಳನ್ನು ಕ್ರಾಸ್ ಚೆಕ್ ಮಾಡದೆ ಜನ ನಂಬ್ತಾ ಇದ್ದಾರಲ್ಲ.
ಇಲ್ಲ, ಒಂದದು ಭಾಗ ಅಜಿತ್, ಕ್ರಾಸ್ ಚೆಕ್ ಮಾಡದೆ ನಂಬ್ತಾ ಇದ್ದಾರೆ. ಕೆಲ ಕಾಲ ಅದನ್ನು ನಂಬಿಸುವಲ್ಲಿ ಆ ಕಂಟೆಂಟ್ ಕ್ರಿಯೇಟರ್ಸ್ಗಳು ಯಶಸ್ವಿಯಾಗಿದ್ದಾರೆ, ಒಂದು ಭಾಗ. ಬಟ್ ನೀವು ಪ್ರಶ್ನೆ ಕೇಳ್ತಾ ಇದ್ದೀರಿ ಬರೀ ಧಾರ್ಮಿಕ ಭಾವನೆ. ಸಿ, ಕಳೆದ 3-4 ದಿನಗಳಿಂದ ಸ್ಪೆಷಲಿ Suvarna News ನಾವು ಅನನ್ಯ ಭಟ್ ಪ್ರಕರಣವನ್ನು ಬೆನ್ನತ್ತಿದ ನಂತರ ಬರ್ತಾ ಇರ್ತಕ್ಕಂಥ ಸ್ಟೋರೀಸ್ಗಳು, ನಿನ್ನೆ ಎಕ್ಸ್ಪೋಜರ್ಸನ್ನು ನೋಡಿದಾಗ, ಸಿ, ಈಗ ತಿಮರೋಡಿ ಆಗಲಿ, ಮಟ್ಟಣ್ಣವರಾಗಲಿ, ಆತ ಯಾರು ನಿಮ್ಮನ್ನು ಅಜಿತ್ ಜೈನ್ ಅಜಿತ್ ಜೈನ್ ಅಂತಿದ್ದಲ್ಲ, ಸಮೀರ್, ಈಗ ಆತ
ಸಮೀರ್, ಓಕೆ ಓಕೆ ಓಕೆ. ಎಂತೆಂಥವ್ರ ಹೆಸರು ಬರೋಂಗೆ ಮಾಡ್ಬಿಡುತ್ತೆ ನಮ್ಮ ಬಾಯಲ್ಲಿ ಪ್ರಕರಣ ಅಂದರೆ.
ನಾನು ಅಜಿತ್ ಬಗ್ಗೆ ವಿಡಿಯೋ ಮಾಡುವವರೆಗೆ ಆತ ಯಾರಂತ ನಂಗೆ ಗೊತ್ತಿರಲಿಲ್ಲ. ಬೈ
ಅಲ್ಲ, ನನಗೆ ಬೈ ಪ್ರಿನ್ಸಿಪಲ್ ಈ ಹೆಸರುಗಳನ್ನು ನಾನು ತಗೊಳ್ತಿರಲಿಲ್ಲ, ಅಂದರೆ ತಗೋಬಾರ್ದು ಅಂತಲೇ ನಂದಿತ್ತು. ಬಟ್ ಯಾವಾಗ ಇವರು ವಸಂತ ಗಿಳಿಯಾರ್ ಅವರು ನ್ಯೂಸ್ ಅವರ್ ಸ್ಪೆಷಲಿ ಕರೆಸಿದ್ವಲ್ಲ, ಇಂತಿಂಥವರನ್ನು ನಾವು ಸಂಪರ್ಕಿಸಿದ್ವಿ ಅಂತ ಹೇಳಬೇಕಾಗಿತ್ತು. ಆ ಸಂದರ್ಭದಲ್ಲಿ ಮಾತ್ರ ಆ ಹೆಸರುಗಳು ನನ್ನ ಬಾಯಲ್ಲಿ ಬಂದಿದ್ದು, ಅದರ್ವೈಸ್ ಆ ಹೆಸರುಗಳನ್ನು ತಗೋಬಾರ್ದು ಅಂತಲೇ ಇತ್ತು ನನಗೆ. ಎಸ್,
ನಂದು ಪ್ರಶ್ನೆ ಇರತಕ್ಕಂಥದ್ದು ಇಡೀ ಪ್ರಕರಣವನ್ನು ಮುಂದಿನ ಹಂತದಲ್ಲಿ ನೋಡಬೇಕಾಗಿರ್ತಕ್ಕಂಥದ್ದು. ಒಂದು ವೇಳೆ ಮುಂದೆ ಈ ಪ್ರಕರಣ ಈ ರೀತಿಯ ಷಡ್ಯಂತ್ರಗಳನ್ನು, ಕಾನ್ಸ್ಪಿರಸೀಸ್ಗಳನ್ನು, ನರೇಟಿವ್, ಫೇಕ್ ನರೇಟಿವ್ ಬಿಲ್ಡನ್ನು ತಡಿಬೇಕಾದ್ರೆ ಯಾರಾದರೂ ಇವ್ರಿಗೆ ಫಂಡ್ ಮಾಡ್ತಿರ್ಬೇಕಲ್ಲ. ಯಾಕೆ ಸುಖ ಸುಮ್ಮನೆ ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡ್ತೀವಿ, ತನಿಖೆ ಮಾಡ್ತೀವಿ, ಮತ್ತು ಈ
ಸುಮ್ಮನೆ ಯಾಕೆ ಮಾಡ್ತಾರೆ? ಹೌದು,
ಹಂತದವರೆಗೆ ಇದು ಹೋಗಬೇಕಾದ್ರೆ ನಿಮ್ಗೆ AI ವಿಡಿಯೋಸ್ಗಳು ಬರಬೇಕಾದ್ರೆ, ಅವು ಕೋಟ್ಯಾಂತರ ಮಿಲಿಯನ್ ಗಟ್ಟಲೆ ರೀಚ್ ಔಟ್ ಆಗಬೇಕಾದ್ರೆ ಯಾವುದೋ ಒಂದು conspiracy must have worked there. ಅದು ಉಜಿರೆ, ಬೆಳ್ತಂಗಡಿ, ಗುರುವಾಯನಕೆರೆ, ಕೊಕ್ಕಡದಲ್ಲಿ ಅಂತೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಅಲ್ಲ. ಎಸ್,
ಅದು ಎಲ್ಲೋ ಅಲ್ಲಿಂದ ಫಂಡಿಂಗ್ ಆಗಿರ್ಬೇಕಲ್ಲ. ನನಗನ್ಸುತ್ತೆ ಇಡೀ ಈ ರೀತಿಯ ಪ್ರಕರಣಗಳನ್ನು ತಡಿಬೇಕಾದ್ರೆ ಅದು ಯಾರ ವಿರುದ್ಧವೂ ಇರ್ಬೋದು. ನಾಳೆ ನಾನು ನಿನ್ನೆಯಿಂದ ಯೋಚನೆ ಮಾಡ್ತಿದ್ದೆ, ಯಾವುದೋ ಒಬ್ಬ ಮುಖ್ಯಮಂತ್ರಿ ಇದಾರಪ್ಪ, ಅವ್ರ ವಿರುದ್ಧ ಈ ರೀತಿಯ ಫೇಕ್ ನರೇಟಿವ್ಗಳನ್ನು ಬಿಲ್ಡ್ ಮಾಡಿ ನೀವು ಸರ್ಕಾರಗಳನ್ನು ಕೆಡವಬೋದು.
ಏನಾದ್ರು ಮಾಡ್ಬಿಡ್ಬೋದ್ರಿ.
ಅದನ್ನು ತಡಿಬೇಕಾದ್ರೆ ಇದಕ್ಕೆ ಫಂಡಿಂಗ್ ಎಲ್ಲಿಂದ ಬಂತು? ಸಸ್ಟೈನೆನ್ಸ್ ಇಷ್ಟು ವರ್ಷದ ನೋಡ್ರಿ, ಈಗ ಸೌಜನ್ಯ ಪ್ರಕರಣದ ನಾನು ಯಾಕಂದರೆ I have lot of relatives in Mundaje, ಬೆಳ್ತಂಗಡಿಯಲ್ಲೂ. ಅವ್ರಿಗೆ ಸೌಜನ್ಯ ಪ್ರಕರಣದ ಬಗ್ಗೆ ಅನೇಕ ಕೆಲವರು ಪ್ರಶ್ನೆಗಳಿದ್ವು ಅಲ್ವಾ?
ಹೌದು ಹೌದು.
ಆ ಹೋರಾಟ ಬೇರೆ, ಆದರೆ ಈ ಹೋರಾಟವನ್ನೇನು ಫೇಕ್ ನರೇಟಿವ್ ಬಿಲ್ಡ್ ಮಾಡಲಾಯಿತು. ಇದು ಇವತ್ತು ಈಗ ನಿನ್ನೆಯಿಂದ ಅನ್ನಿಸ್ತಾ ಇರ್ತಕ್ಕಂಥದ್ದೇನು, ಇದಕ್ಕೆಲ್ಲ ಫಂಡಿಂಗ್ ಆಗಿದೆ.
ಎಸ್,
ಆ ಫಂಡಿಂಗ್ನ ಮೂಲವನ್ನು ಕಂಡು ಹಿಡಿದ್ರೆ ಮಾತ್ರ ಇದೊಂದು ತಾರ್ಕಿಕ ಅಂತ್ಯಕ್ಕೆ ಹೋಗಿ ಮುಟ್ಟುತ್ತೆ.
ಹೌದು, ಬೇರ್ ಸಮೇತ ಕಿತ್ತೇಸಿ ಅದಕ್ಕಾಗೋದು ಅದು ಅದರ್ವೈಸ್.
ಇದು ಧರ್ಮಸ್ಥಳದ, ಈಗ ಧರ್ಮಸ್ಥಳದ ವಿರುದ್ಧವೇ ಇದು ಯಾಕೆ ನಡೀತು?
ಎಸ್,
ಶನಿ ಶಿಂಗ್ಣಾಪುರದ ವಿರುದ್ಧವೇ ಯಾಕೆ ನಡೀತು? ಶಬರಿಮಲಾದ ವಿರುದ್ಧವೇ ಯಾಕೆ ನಡೀತು?
ಶಬರಿಮಲೈನಲ್ಲೇ ಯಾಕಾಯಿತು?
ಅದಕ್ಕೇನಾದರೂ ಫಂಡಿಂಗ್ ಇತ್ತ? ಅದನ್ನು ಕಂಡು ಹಿಡಿಯದೆ ಉಳಿದಿದ್ದು ನಾವೇನು ಚರ್ಚೆ ಮಾಡ್ತಿದ್ದೀವಿ 2-3 ಹೆಸರುಗಳು, this are all tip of iceberg.
ಎಸ್, ದಾಳಗಳಾಗಿ ಬಳಕೆಯಾದಂಥದ್ದಷ್ಟೇ. Let's see. Thank you so much ಮೂರು ಜನರಿಗೂ. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.